ಆಮೇಲೆ ಬೆಂಗಳೂರಿನಲ್ಲಿ ನಾಗೇಂದ್ರ ರಾವ್ ಅವರು ಆದರ್ಶ ಫಿಲ್ಮ್ ಇನ್ಸ್ಟಿಟ್ಯೂಟ್ ಓಪನ್ ಮಾಡಿದ್ರು.
ಹ್ಮ್.
ಅದಕ್ಕೆ ಫಸ್ಟ್ ಬ್ಯಾಚ್ಗೆ ಹೋಗಿ ಸೆಲೆಕ್ಟ್ ಆದೆ.
ಹ್ಮ್.
ಅವಾಗ I was in Photophone ಅನ್ನೋ ಒಂದು ಸಂಸ್ಥೆಯಲ್ಲಿ ಆಗಿನ ಕಾಲಕ್ಕೆ ಹೆಚ್ಚು ಕಮ್ಮಿ 40 ರೂಪಾಯಿ ಸಂಬಳ ಸೇರಿದವನು ಒಂದೆರಡು ವರ್ಷದಲ್ಲಿ 4,000 ರೂಪಾಯಿ ಸಂಬಳ ಬರೋವಾಗಾಯಿತು. ನನ್ನ ಕೆಲಸ ಕಾರ್ಯವೈಖರಿ ಎಲ್ಲ ನೋಡಿ. ಸೊ ಕೆಲಸ ಬಿಟ್ಟು ಅಲ್ಲಿ ಹೋಗಬೇಕಾಯ್ತು. ಒಂದು ವರ್ಷದ ಕಾಲಾವಧಿ, ಒಂದು ವರ್ಷ ಯಾರು ರಜಾ ಕೊಡ್ತಾರೆ?
ಹೌದು.
ಸೊ ಅದು ಬೇಡ ಅಂತ ಬಿಟ್ಟೆ. ಒಂದೊಂದೇ ಮೆಟ್ಲು ಸಿನಿಮಾದಲ್ಲಿ ಯಾರ್ದೋ ಮೂಲಕ ಹೋಗಿ ಸಿನಿಮಾ ಸೇರಿಕೊಂಡು ಸಿನಿಮಾದಲ್ಲಿ ಇದ್ಕೊಂಡು ನಟನಾಗಬೇಕು ಅಂತ ಹೋಗಿದ್ದು, ಆಗಲ್ಲ ಅನ್ನೋದು ಗೊತ್ತಾದ ಮೇಲೆ ಸೊ ನಮ್ಗೆ ಯಾರು ಗಾಡ್ ಫಾದರ್ ಇಲ್ಲ.
ಹ್ಮ್. ಹೌದು.
ಸೊ ಅಸಿಸ್ಟೆಂಟ್ ಡೈರೆಕ್ಟ್ರು ಕ್ಲಾಪ್ ಬಾಯ್ ಆಗೋದೆ. ಒಂದು ಇಡೀ ಸಿನಿಮಾಗೆ 40 ರೂಪಾಯಿ ಸಂಬಳ. ಆಮೇಲೆ ರಂಗಭೂಮಿಯಿಂದ ನನ್ನ ಗುರುಗಳು ದಿವಂಗತ TS ರಂಗ ಅವ್ರು ಸಿಕ್ಕರು. TS Ranga, not BS Ranga, TS Ranga ಅಂತ.
TS Ranga.
ಅವ್ರ ತಂದೆ ಹೆಸರಾದಂಥ ರಾಜಕಾರಣಿ TR Shamanna ಅವರು. ಅವರ ಡಾಕ್ಯುಮೆಂಟ್ರಿ ಫಿಲ್ಮ್ಸು, ಅವರ ಸಿನಿಮಾಗಳಲ್ಲಿ ಕೆಲಸ ಮಾಡ್ತಿದ್ದೆ. ರಂಗಭೂಮಿಯಲ್ಲಿ ನಾಗಾಭರಣ, ಕೋಕಿಲಾ ಮೋಹನ್ನು, ನಮ್ಮ ಸುಂದರರಾಜು, ಇವರದೆಲ್ಲ ಗೆಳೆತನ ಆಯಿತು. ನಾಟಕಗಳಲ್ಲಿ ಬೆನಕ ರಂಗತಂಡದಲ್ಲಿ ನಾಟಕ ಮಾಡಿಕೊಂಡು ನನ್ನದೇ ಮಲ್ಲಿಕಾ ಅಂತ ಒಂದು ತಂಡ ಕಟ್ಕೊಂಡು ಸಿಂಗಾರವ ಮತ್ತು ಅವ್ರ ಮನೆ ಅಶೋಕ್ ಬಾದದಿನ್ನಿ ಜೊತೆಗೆ, ಅಶೋಕ್ ಬಾದದಿನ್ನಿ ಕರಿಸುಬ್ಬು ಅಂತ ನಾಮಕರಣ ಮಾಡಿದ್ರು.
ಹ್ಮ್.
ಸುಬ್ರಹ್ಮಣಿ ನನ್ನ ಹೆಸರು, ಚಿಕ್ಕಂದಿನಿಂದ ಮಣಿ ಅಂತ ಕರೆಯೋರು. ಸೊ ಸಿಕ್ಕಂತ ಎಲ್ಲ ವ್ಯಕ್ತಿಗಳನ್ನು ಹತ್ರನೂ ನಾನು ಏಕಲವ್ಯ ಶಿಷ್ಯನಾಗಿ ಒಂದು ಶಾಡೋ ಆಗಿ ನನ್ನ ಎಲ್ಲ ಕೆಲಸಗಳನ್ನ ಕಲಿತಾ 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 ಇವತ್ತಿಗೂ ಕಲಿತಾ ಇದ್ದೀನಿ.
ಹ್ಮ್.